ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಧಾರವಾಡ ಅಂತ ಒಂದು ಪ್ರಜ್ಞಾವಂತರು, ಬುದ್ಧಿಜೀವಿಗಳ ಜಿಲ್ಲೆ ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ, ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು.
ಹಲೋ. ಹಾಂ ಅಕ್ಕ. ಇಲ್ಲೇ ಕೆಲಸ ಮೇಲಿದ್ದೆ ಅಕ್ಕ.
4 ಬಾರಿ ಸತತವಾಗಿ ಇಲ್ಲಿ ಸಂಸದರಾಗಿ, ಹಾಲಿ ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ವಿಶೇಷವಾಗಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ, ನಮ್ಮ ಸರ್ಕಾರ ವಿರುದ್ಧವಾಗಿ ಹಾವೇರಿಯಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ನಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ISISಗೆ ತಾಲಿಬಾನಿಗೆ ಹೋಲಿಸ್ತಕ್ಕಂಥ ಕರ್ನಾಟಕ ಸರ್ಕಾರ ಏನಿದೆ, ಈ ತರ ಮಾತುಗಳನ್ನ ಅವ್ರು ಮಾತನಾಡಿದ್ದಾರೆ.
ಹಾಂ ಅಕ್ಕ. ಹಾಂ, ಸರಿ ಆಯ್ತು, ಹಚ್ತೇನೆ ಅಕ್ಕ. ಏ ಅಣ್ಣ, ಅಡ್ಡ ಬರಕ್ಕೆ ಹೋಗ್ಬೇಡ.
ನೀವು ಕೇಂದ್ರದಲ್ಲಿದ್ದೀರಿ, ಇವತ್ತೇನು ನಮ್ಮ ಸರ್ಕಾರಕ್ಕೆ ನೀವು ತಾಲಿಬಾನ್ ಸರ್ಕಾರ ಅಂತ ಏನ್ ನೀವು ಘೋಷಣೆ ಮಾಡ್ತಾ ಇದ್ದೀರಿ, ಇದನ್ನ ವಾಪಸ್ ಪಡಿಬೇಕು. ಸಿದ್ದರಾಮಯ್ಯ ಸಾಹೇಬರ ವಿರುದ್ಧವಾಗಿ ತಾವೇನ್ ಮಾತನಾಡಿದಿರಿ, ಇದನ್ನ ವಾಪಸ್ ಪಡಿಬೇಕಂತ ಹೇಳಿ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರಿಗೆ ನಾವ್ ಎರಡು ಮಾತನ್ನು ಕೇಳ್ತೀವಿ. ನಮ್ಮ ಸರ್ಕಾರ ಸತತವಾಗಿ 7 ತಿಂಗಳಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ, ಸುಮಾರು ರಾಜ್ಯ ಸರ್ಕಾರದ ಸುಮಾರು 58,000 ಕೋಟಿ ರೂಪಾಯಿನ ಬಡವರ ಮನೆಗೆ ಮುಟ್ಟಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿರ್ತಕ್ಕಂಥ ಸರ್ಕಾರನ ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಇವತ್ತೇನು ರಾತ್ರೋರಾತ್ರಿ ಬಂದು ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರಲ್ಲ, ಕಳೆದ 50 ವರ್ಷದಿಂದ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ವಿಶೇಷವಾಗಿ ಬಸವ, ಅಂಬೇಡ್ಕರ್, ಬುದ್ಧ ಆ ಮಾರ್ಗದರ್ಶನದಲ್ಲಿ, ಆ ಮಾರ್ಗದಲ್ಲಿ ಬಂದಿರತಕ್ಕಂಥ ಇಡೀ 40-50 ವರ್ಷ ಎಲ್ಲ ಹಳ್ಳಿಗಳಿಗೆ ಹೋಗಿ ಪ್ರವಾಸ ಮಾಡಿ 15 ಬಜೆಟ್ಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಸಿದ್ದರಾಮಯ್ಯ ವಿರುದ್ಧ ನೀವು ಈ ರೀತಿ ಮಾತನಾಡ್ತಿದಾರಲ್ಲ, ನಿಮ್ಗೆ ಏನಾದ್ರು ಸ್ವಲ್ಪ ಪ್ರಜ್ಞೆ ಇದೆ ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ನಮಗೆ ಒಂದ್ ಸೈಡ್ ಮಾತನಾಡ್ತೀರಿ, ಪುಲ್ವಾಮಾ ಕೇಸ್ ಆಯ್ತು, ಪುಲ್ವಾಮಾ ಕೇಸ್ ಆದ ಸಂದರ್ಭದಲ್ಲಿ 300 ಕೆಜಿ RDX ಈ ದೇಶದಲ್ಲಿ ಬಂತು, ಅದ್ರ ಬಗ್ಗೆ ದಯವಿಟ್ಟು ತಾವು ಮಾತನಾಡಬೇಕು ಪ್ರಹ್ಲಾದ್ ಜೋಶಿ ಅವರೇ. ಜವಾಬ್ದಾರಿ ಏನಿದೆ, ಸರ್ಕಾರದ ನಮ್ಮ ಕೆಲಸಗಳಿದಾವೆ, ಎಲ್ಲ ಕಾರ್ಯಕ್ರಮಗಳು ಮುಟ್ಟಿಸಿದೀವಿ, ಕಾರ್ಯಕರ್ತರನ್ನ ಸಂಘಟಿಸ್ತೀವಿ, ಮನೆ ಮನೆಗೆ ಹೋಗ್ತೀವಿ, ನಮ್ಮ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಆಮೇಲೆ ಕಳೆದ ಬಾರಿ ನಮ್ಮ 2013-18 ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಕೇಂದ್ರದಲ್ಲಿ ನಾವಿದ್ದಾಗ ಮಾಡಿರ್ತಕ್ಕಂಥ ಕಾರ್ಯಕ್ರಮ, 10 ವರ್ಷದಲ್ಲಿ ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳನ್ನು ಮನೆಗೆ ಹೋಗಿ ಮುಟ್ಟಿಸ್ತೀವಿ.
ಸರ್, ಈಗ ಟಿಕೆಟ್ ಫೈನಲ್ ಮಾಡಲು ಸಂಯೋಜಕರ ಪಾತ್ರ ಏನಿರುತ್ತೆ?
ಸಂಯೋಜಕರ ಪಾತ್ರ ಏನೆಲ್ಲ ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ತಾಲೂಕು ವೈಸ್ ಎಲ್ಲ ಮುಖಂಡರುಗಳು, ಜಿಲ್ಲೆ ಎಲ್ಲ ಮುಖಂಡರುಗಳು ಏನು ಅಭಿಪ್ರಾಯ ಕೊಡ್ತಾರೆ ಅದೇ ಅಭಿಪ್ರಾಯನ ಮಂಡಿಸ್ತೀವಿ. ಆಮೇಲೆ ಸರ್ವೆ ನಡೀತದೆ, ಸರ್ವೆ ಮುಖಾಂತರ ಯಾರಿಗೆ ಕೊಡಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.